ಏನೇ ಹೇಳಿ ನಿಮ್ ಜೊತೆ ನಾವ್ ಇರ್ತೀವಿ ಸರಿ ಸರ್ ಕಾರ್ಲ್ ಹೋಗಣ ಯಾಕೆ ಬೇಜಾರ್ ಮಾಡ್ಕೊಂಡಿದೀರಾ ಏನು ತೊಂದ್ರೆ ಆಗಲ್ಲ ನಮ್ಮ ಮನೆ ಸ್ವರ್ಗ ತರ ಇದೆಲ್ಲ ಹೆಣ್ಮಕ್ಳು ಮಾಡೋದಲ್ವಾ ಅಮ್ಮ ಇಲ್ಲ ಅದಕ್ಕೆ ನಮ್ಮ ಮನೆ ಎಲ್ಲಾ ಕೆಲ್ಸರು ನಾವು ಗಂಡು ಮಕ್ಳೇ ಮಾಡೋದು ನಮ್ ಮನೇಲೂ ಒಂದ್ ಹೆಣ್ಣು ಅಡಿಗೆ ಮಾಡುವಾಗಾಯ್ತು ಇನ್ಮೇಲಿಂದ ನಮ್ಗೆಲ್ಲ ರುಚಿ ರುಚಿಯಾದ್ ಊಟ ಸ್ಟವ್ ಹಳೆದು ಆದಷ್ಟು ಬೇಗ ಬದಲಾಯಿಸ್ಬೇಡ ಅಯ್ಯೋ ಬಲ್ಪ್ಟ ಬದಲಾಯಿಸ್ಬಿಡ್ತೀನಿ ಡೋರ್ ಮುರಿದೋಗಿದೆ ಇದನ್ನೂ ಆದಷ್ಟು ಬೇಗ ಬದಲಾಯಿಸ್ಬಿಡ್ತೀನಿ ಡೋರ್ ಮಾತ್ರ ಅಲ್ಲ ಇಡೀ ಮನೆನೇ ಬದಲಾಯಿಸ್ಬೇಕು ಈವರೆಗೆ ಬದಲಾಗದ ಮನಸ್ಥಿತಿ ಮನೆ ಸ್ಥಿತಿನ ಬದಲಾಯಿಸ್ತಾಳ ಈ ಮನೆ ಸೊಸೆ ಶ್ರೀಗಂಧದ ಗುಡಿ ಶೀಘ್ರದಲ್ಲಿ